ಹಲೋ ಗೆಳೆಯರೆ, ನಾವೊಂದು ತೋಟಕ್ಕೆ ಈಗ ತಾನೇ ಬಂದಿದ್ದೇವೆ. ಈ ಗಿಡದಲ್ಲಿ 1 ಎಕರೆ ಜಮೀನಿನಲ್ಲಿ ಏನಿಲ್ಲ ಅಂದರೆ ಒಂದು 700 ಗಿಡಗಳನ್ನು ಇಟ್ಟಿದ್ದಾರೆ. ಇದರದ ಖರ್ಚು ವೆಚ್ಚ ಮತ್ತು ಎಷ್ಟು ವರ್ಷದ ಗಿಡಗಳನ್ನು ತಿಳಿಯೋಣ ಬನ್ನಿ. ಹಲೋ ಅಣ್ಣ.
ಹಾಂ, ನಮಸ್ಕಾರ.
ಈ ಗಿಡ ಎಷ್ಟು ಎಕರೆ ಐತೆ ಅಣ್ಣ ಟೋಟಲ್ ಇದೆ?
ಇದು ಎಲ್ಲ ಸೇರಿ 1 ಎಕರೆ ಇದೆ.
ಹಾಂ.
1 ಎಕರೆ ಇದೆ. ಎಲ್ಲ ಮಿಕ್ಸರ್ ಫಲ ಹಾಕಿದ್ದೀನಿ, ಎಲ್ಲ ಫ್ರೂಟ್ಸ್ ಎಲ್ಲ.
ಮಿಶ್ರ ಬೇಸಾಯ.
ಹಾಂ, ಬೇಸಾಯ ಎಲ್ಲ.
ಹಾಂ.
ಆದರೆ ಫ್ರೂಟ್ಸು ಒಂದೊಂದು ಥರ ಅಡಿಕೆ ಎಲ್ಲ ಮಿಕ್ಸ್ ಇಟ್ಟಿದ್ದೀನಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಏನು ಖರ್ಚೇನು ಜಾಸ್ತಿ ಇಲ್ಲ. ಫಸ್ಟಿಗೆ ತಂದು ಇನ್ವೆಸ್ಟ್ಮೆಂಟ್ ಇಡೋದು ಸ್ವಲ್ಪ ದೊಡ್ಡ ಖರ್ಚು.
ಹ್ಞೂ ಹ್ಞೂ
ಆಮೇಲೆ ಏನು ಖರ್ಚಿಲ್ಲ. ನೀರು ಆಟೋಮೆಟಿಕ್ ಡ್ರಿಪ್ ಮಾಡಿದ್ದೀವಿ.
ಹ್ಞೂ ಡ್ರಿಪ್ಪಿಗೆ ಎಷ್ಟು ಖರ್ಚಾಗಿದೆ?
ಡ್ರಿಪ್ ಡ್ರಿಪ್ಪಿಗೆ ಎಲ್ಲ ಸೇರಿದು ಒಂದು 30,000 ಖರ್ಚಾಗಿದೆ.
30,000.
ಹಾಂ.
ಹ್ಞೂ. ಮತ್ತು ಯಾವ್ಯಾವ ಥರ ಗಿಡಗಳು ಇಟ್ಟಿದ್ದೀರ ಅಣ್ಣ ಹೊಲದಲ್ಲಿ?
ಹೊಲದಲ್ಲಿ ಇಟ್ಟಿದ್ದು ಮಾವು, ಮತ್ತು ಆಮೇಲೆ ಸೀತಾಫಲ, ಆಮೇಲೆ ಇದು ಇದೆ ಅಲ್ಲ, ಇದು ಆರೆಂಜ್ ಇದು.
ಹ್ಞೂ. ಮಾವು, ಸೀತಾಫಲ, ಹ್ಞೂ, ಆರೆಂಜ್ ಗಿಡ.
ಹಾಂ, ಆರೆಂಜ್ ಗಿಡ ಇದು.
ಹಾಂ, ಎಷ್ಟು ವರ್ಷದ ಅಣ್ಣ ಈ ಗಿಡ?
ಇದು ಒಂದು ವರ್ಷ ಆಗಿದೆ ಇಟ್ಟು.
ಒಂದು ವರ್ಷ ಕಂಪ್ಲೀಟ್ ಆಗಿದೆ.
ಹಾಂ, ಒಂದು ವರ್ಷ ಕಂಪ್ಲೀಟ್ ಆಗಿದೆ.
ಹ್ಞೂ
ಇದರೊಳಗೆ ಮತ್ತು ಇವೆಲ್ಲ ಸಣ್ಣ ಸಣ್ಣ ನಾವು ತರಕಾರಿ ಎಲ್ಲ ಬೆಳ್ಕೊಬೋದು.
ಹ್ಞೂ
ಮತ್ತು ಬದುವಿಗೆಲ್ಲ ನಿಂಬೆ, ಕರಿಬೇವು ಆ ಥರ ಎಲ್ಲ ಹಾಕಿದ್ದೀವಿ ಬದು ಸುತ್ತೆಲ್ಲ.
ಹ್ಞೂ. ಹಾಂ, ಸುತ್ತ ಇಲ್ಲೇ ಕುಟ್ರೆ ಹಂಚಿಗೇರಿ.
ಹ್ಞೂ. ಹಾಂ, ಈ ಬದು ಇದೆಯಲ್ಲ, ಈ ಬದುವಿಗೆಲ್ಲ ಕರಿಬೇವು, ನಿಂಬೆ ಅವೆಲ್ಲ ಹಾಕಿದ್ದೀವಿ.
ಹಾಂ. ಹ್ಞೂ. ನುಗ್ಗೆ ಗಿಡಗಳು ಎಷ್ಟು ಅದಾವಣ್ಣ ಟೋಟಲ್?
ನುಗ್ಗೆ ಗಿಡ ಒಂದು 20 ಇದಾವೆ ನುಗ್ಗೆ ಗಿಡ.
ಹಾಂ.
ಅದು ತಪ್ಪಲೆಯಿಂದನೇ ಭಾಳ ಯೂಸ್ ಮಾಡ್ತಾ ಇರ್ಬೋದು. ಅದು ಭಾಳ ಬೆನಿಫಿಟ್ ಇದೆ ತಪ್ಪಲೆ, ಒಂಥರ ಆರೋಗ್ಯ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಆಮೇಲೆ ಹಿಂಗೆ ಹೋದರೆ ಇವು ಜಾಂಬೆಣ್ಣು ಅಂತಾರಲ್ಲ, ಹಾಂ, ಅವು ಇದ್ದಾವೆ.
ಹಾಂ ಹಾಂ. ಹ್ಞೂ.
ಅವೆಲ್ಲ ಚೆನ್ನಾಗಿ 2 ವರ್ಷ ಆಯಿತು, ಒಂದೇ ವರ್ಷಕ್ಕೆ ಬಂದುಬಿಟ್ವು ಆಲ್ರೆಡಿ ಅವು.
ಒಂದು ವರ್ಷದಲ್ಲಿ?
ಒಂದು ವರ್ಷದಲ್ಲೇ ಬಂದುಬಿಟ್ವು.
ಹ್ಞೂ
ನಾವು ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿದ್ವಿ, ಯಾರ್ದು ಸ್ವಲ್ಪ ಗಿಡಗಳು ದೊಡ್ಡವಾಗಲ್ಲ ಅಂತಂದು.
ಹ್ಞೂ
ಎಲ್ಲ ಚೆನ್ನಾಗಿ ಎಲ್ಲ ಕಾಪೆಲ್ಲ ಚೆನ್ನಾಗಿ ಬಿಟ್ಟಿದ್ದಾವೆ ಆಲ್ಮೋಸ್ಟ್ ಎಲ್ಲ.
ಹ್ಞೂ. ಹೌದು.
ಇನ್ನು ಇಲ್ಲೆಲ್ಲ ದೊಡ್ಡ ದೊಡ್ಡವು ಇದ್ದಾವೆ ಆಲ್ರೆಡಿ ಕಾಯಿ.
ಅಣ್ಣ ಬಾ.
ಇದರೊಳಗೆ ಮತ್ತು ಅಡಿಕೆ ಇಟ್ಟಿದ್ದೀವಿ.
ಹ್ಞೂ. ಅಡಿಕೆ ಗಿಡ ಎಷ್ಟು ಅದಾವಣ್ಣ ಟೋಟಲ್?
ಟೋಟಲ್ 200 ಅಡಿಕೆ ಇದ್ದಾವೆ.
200 ಅಡಿಕೆ ಗಿಡ.
ಅಡಿಕೆ ಗಿಡ.
ಇವು ಜಾಮಣ್ಣ ಎಷ್ಟು ಗಿಡ ಅದಾವ?
ಜಾಂಬೆಣ್ಣು 50 ಜಾಂಬೆಣ್ಣು ಇದ್ದಾವೆ.
50 ಜಾಮಣ್ಣಿನ. ಮಾವಿನ?
ಮಾವು ಅವು 50 ಇದಾವೆ ಮಾವು.
ಹ್ಞೂ.
ಆದರೆ ಮಾವು 20 ಅಡಿ ಬೈ 20 ಅಡಿ ಇಟ್ಟಿವಿ ನೋಡೋಕೆ.
ಸೆಂಟ್ರ್.
ಸೆಂಟ್ರಲ್ಲಿ ಜಾಂಬೆಹಣ್ಣು, ಅದ್ರ ಸೆಂಟ್ರಲ್ಲಿ ಅಡಿಕೆ.
ಹ್ಞೂ. ಒಟ್ಟು ಅಡಿಕೆಗೆ ಒಂದು ಗಿಡ ಡಿಫ್ರೆಂಟು, ಮತ್ತು ಮಾವಿನಿಗೆ ಮಾವು.
ಮಾವು 20 ಅಡಿ ಡಿಫ್ರೆಂಟ್ ಇದೆ.
ಹ್ಞೂ
ಮತ್ತು ಮಾವು ಇದು ಜಾಂಬೆಹಣ್ಣು ಇದೆ ಅಲ್ಲ, ಅದಕ್ಕೆ 10 ಅಡಿ ಡಿಫ್ರೆಂಟ್ ಇದೆ.
ಹ್ಞೂ.
ಅದು ಮಿಡ್ಲು ಹೈಟಲ್ಲಿ ಹೋಗೋದು ಒಂದು ಅಡಿಕೆ ಹೈಟಲ್ಲಿ ಇಟ್ಟಿದ್ದೀನಿ ಅದನ್ನು.
10 ಅಡಿ. ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಆಮೇಲೆ ಇವೆಲ್ಲ ಭಾಳ ಡಿಸ್ಟೆನ್ಸ್ ಇರೋಕೆ ತರಕಾರಿ ಮೇಂಟೈನ್ ಮಾಡ್ತೀವಿ ತರಕಾರಿ.
ತರಕಾರಿ. ಒಟ್ಟು ಮತ್ತೆ ಯಾವ್ಯಾವ ಥರ ಗಿಡಗಳು ಇಟ್ಟಿದ್ರಣ್ಣ ಇನ್ನು ಟೋಟಲ್? ನೀರ್ಲು ಗಿಡ,
ಇಲ್ಲಿ ನಾವು ಸಪೋಟ ಇಟ್ಟಿದ್ದೀವಿ.
ಸಪೋಟ,
ಸಪೋಟ ಮತ್ತು ಮೋಸಂಬಿ,
ಮೋಸಂಬಿ.
ಮತ್ತು ಆಮೇಲೆ ಬದುವಿಗೆಲ್ಲ ಇಟ್ಟಿದ್ದೀವಿ. ಮತ್ತು ನಿಂಬೆ, ಮತ್ತು ಒಂದೊಂದು ಗಿಡಗಳು ಆ ಕಡೆಗೆ ಹೋದಂಗೆಲ್ಲ ನೀರ್ಲು ಇಟ್ಟಿದ್ದೀವಿ.
ಹ್ಞೂ. ಯಾವ ಹಾಲ್ ಸಾಲ್ಟ್ ಅಣ್ಣ?
ಹಾಂ, ಇಲ್ಲೇ ಬಂದು ಇದೆ ಪ್ಲೇಟ್ ಉದ್ದ ಇದೆ ಇದು.
ಹಾಂ, ಅಲ್ಲಿಗೆ ಹೋಗೋಣ್ರಿ.
ಹ್ಞೂ, ಉದ್ದ ಇದೆ. ಮತ್ತು ಅದು ಸೆಂಟ್ರಲ್ಲೆಲ್ಲ ತ್ಯಾಗ ಇಟ್ಟಿದ್ದೀವಿ.
ಹ್ಞೂ
ಹ್ಞೂ, ಅಲ್ಲೆಲ್ಲ ಹೋದಲ್ಲೆಲ್ಲ ದಾಳಿಂಬೆ ಸಣ್ಣ ಸಣ್ಣ ಹಂಗೆ.
ಹ್ಞೂ
ಇಲ್ಲಿ ಬಿಟ್ಟಿದೆ ನೋಡ್ರಿ ಹಣ್ಣು, ಇಲ್ಲಿ ಬಿಟ್ಟಿದೆ ಒಂದು 2 ವರ್ಷದ ಗಿಡ ಇವು.
ಹಾಂ ಹಾಂ.
ಹ್ಞೂ,
ಅಲ್ಲಣ್ಣ, ಮತ್ತು ಇದು ಬಹಳ ಹಣ್ಣುಗಳನ್ನು ಜಾಸ್ತಿ ಸಣ್ಣ ಗಿಡಗಳಿದ್ದಾಗ ಬಿಡಬಾರ್ದಂತ ಹೇಳ್ತಾರೆ ಅದ್ರಾಗೆ.
ಇಲ್ಲ, ಆಲ್ಮೋಸ್ಟ್ ಕಟ್ ಮಾಡಿದ್ದೀವಿ.
ಹಾಂ,
ಏನಪ್ಪ ಸಣ್ಣ ಸಣ್ಣ ಇರ್ತಾವಲ್ಲ, ಇರಲಿ ಬಿಡ ಅಂತ ಬಿಟ್ಟಿದ್ದೀವಿ.
ಇಳುವರಿ ಕಮ್ಮಿ ಆಗ್ತಾವಂತ ಹೇಳಿದೆ ಮುಂದೆ ಮುಂದಿನ ವರ್ಷದಲ್ಲಿ ಹೀಗೆ ಕಾಯಿ ಬಿಟ್ಟರೆ ಮುಂದಿನ ಇದಕ್ಕೆ ಇಳುವರಿ ಕಮ್ಮಿ ಬರ್ತಾವಂತ ಹೇಳ್ತಾರೆ ಭಾಳಷ್ಟು ಜನ.
ಇಲ್ಲ, ಈಗ ಕಟ್ ಮಾಡ್ತಾ ಇದೀವಿ ಆಲ್ಮೋಸ್ಟ್. ಈಗ ಗಿಡನೇ ಕಟ್ ಮಾಡ್ತಾ ಇದೀವಿ. ಎಕ್ಸ್ಟ್ರಾ ಎಂಡಲ್ಲಿರೋವೆಲ್ಲ ಪೂರ್ತಿ ಕಟ್ ಮಾಡ್ತಾ ಇದೀವಿ.
ಹಾಂ ಅಣ್ಣ.
ಓನ್ಲಿ ದೊಡ್ಡ ದೊಡ್ಡ ಕೊಂಬೆಗಳಲ್ಲಿ ಮಾತ್ರ ಬಿಡ್ತಾ ಇದೀವಿ ಹಣ್ಣುಗಳು.
ಹ್ಞೂ.
ಹ್ಞೂ, ಇದು ಮಾವಿನ ಗಿಡ, ಇದು ಕೂಡ 2 ವರ್ಷದ್ದು ಇದು.
ಇದು 2 ವರ್ಷದ ಅಣ್ಣ?
2 ವರ್ಷದ ಗಿಡ ಇದು.
ಹಾಂ.
1 ವರ್ಷ ಆಯ್ತು ಇಟ್ಟಿದ್ದು ಅಡಿಕೆ ತೋಟ.
ಹ್ಞೂ. ಅಣ್ಣ, ಇದು ಟೋಟಲ್ ನೀವು ಈ ಜಮೀನಿನಲ್ಲಿ ಗಿಡ ಸ್ಟಾರ್ಟಿಂಗ್ ಹಾಕಿದ ಇಲ್ಲಿವರೆಗೆ ಎಷ್ಟು ವರ್ಷ ಆಗಿದೆ ಅಣ್ಣ?
2 ವರ್ಷ ಇವು. ಅದು ಮಾವು ಎಲ್ಲ 2 ವರ್ಷ ಆಯಿತು.
ಹ್ಞೂ
ಅಡಿಕೆ ಮತ್ತು ಆಮೇಲೆ ಮೋಸಂಬಿ, ಸಪೋಟ, ಆರೆಂಜು ಅವೆಲ್ಲ 1 ವರ್ಷ ಆಯಿತು.
ಹ್ಞೂ ಹ್ಞೂ
ಇನ್ನು ಈಗ ಸ್ಟಾರ್ಟ್ ಮಾಡಿದ್ದೀನಿ, ಇನ್ನು ಮುಂದೆ ನೋಡೋಣ ಅಂತ.
ಹ್ಞೂ. ಹಾಂ, ಈ ಗಿಡಗಳು ಕನಿಷ್ಠ ಪಕ್ಷ ಎಷ್ಟು ನೀರು ಬೇಕಣ್ಣ?
ನೀರೇನು ಜಾಸ್ತಿ ಬೇಕಾಗಲ್ಲ ಆಲ್ಮೋಸ್ಟ್ ಇದಕ್ಕೆ.
ಹ್ಞೂ
ನೀರಂದರೆ 2 ದಿನಕ್ಕೆ ಒಂದು ಟೈಮ್ ಬಿಟ್ಟರೆ ಕೂಡ ಸಾಕು, ಫುಲ್ಲು ನಮ್ಮ ಆಗ್ಬಿಟ್ಟಿರ್ತೈತಿ.
ಹ್ಞೂ ಹ್ಞೂ
ಅದಕ್ಕೆ ನೀರು ಆಮೇಲೆ ಟ್ಯಾಕ್ಟ್ರ್ ಅಡ್ಡಾಡೋಕ್ಕೆಲ್ಲ ಫುಲ್ಲು ಸ್ಪೇಸ್ ಇದೆ, ಟ್ಯಾಕ್ಟ್ರಿ ಹೊಡೆದಾಡ್ಬೋದು, ಇದಕ್ಕೇನು ಜಾಸ್ತಿ ಖರ್ಚಿಲ್ಲ.
ಹ್ಞೂ ಹ್ಞೂ.
ಅದೇ ಇಲ್ಲೆಲ್ಲ ಬಿಟ್ಟಿದೆ ನೋಡ್ರಿ ಕಾಪು.
ಹೌದು ಹೌದು. ಏನಿಲ್ಲ ಅಂದ್ರೆ ಒಂದು 50 ಹಣ್ಣು ಕಾಪು ಹಿಡಿದಿದೆ ಈ ಗಿಡದ.
ಏ ಇದಾವೆ ರೀ, 50 ಆರಾಮ್ ಇದಾವೆ.
50 100. ನೋಡ್ರಿ ಗೆಳೆಯರೇ, ಎಲ್ಲ
ತೈವಾನ್ ಹಣ್ಣು ಅಂತ ಇವು, ತೈವಾನ್.
ತೈವಾನ್ ಅಣ್ಣ, ತೈವಾನ್.
ಸ್ವೀಟ್ ಇರ್ತವೆ, ಒಳಗಡೆ ಎಲ್ಲ ರೆಡ್ ಕಲರ್ ಇರ್ತವೆ.
ಹ್ಞೂ ಹ್ಞೂ. ಅಷ್ಟು ಒಂದು 2 ಇಂಚು ನೀರು ಬೇಕಾ ಅಣ್ಣ ಇದಿಷ್ಟು ಗಿಡ?
ಇಲ್ಲ, 2 ಇಂಚಿಲ್ಲ, ನಮ್ದಿರೋದೇ 1.5 ಇಂಚು.
1.5 ಇಂಚು.
1.5 ಇಂಚಲ್ಲಿ ಇಲ್ಲಿ ಇದೆಲ್ಲ ಮಾಡ್ತೀವಿ. ಮತ್ತು ಆಮೇಲೆ ಆ ಕಡೆ ಎಕ್ಸ್ಟ್ರಾ ಮಳೆ ಬಂದರೆ ಮತ್ತು ಆ ಕಡೆಗೆಲ್ಲ ಫಲ ಇಡ್ತೀವಿ, ಅದ್ರ ಕೂಡ ನೀರು ಯೂಟಿಲೈಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಮತ್ತು ತರಕಾರಿ ಕೂಡ ಮೇಂಟೈನ್ ಮಾಡ್ಬೋದು ಆಲ್ಮೋಸ್ಟ್ ಎಲ್ಲ.
ಹೌದೌದು.
ಬದನೆಕಾಯಿ, ಮೆಣಸಿನ ಗಿಡ, ಟೊಮೊಟೊ.
ಹ್ಞೂ ಹ್ಞೂ.
ಇಲ್ಲಿ ತ್ಯಾಗದ ಗಿಡ ಸಣ್ಣ.
ಅಲ್ಲಿ ಬಂದರೆ ತ್ಯಾಗದ ಗಿಡ ಎಲ್ಲ ಇದಾವೆ.
ಹ್ಞೂ ಹ್ಞೂ ಗಂಧದ ಗಿಡ ಕೂಡ.
ಹಾಂ, ಇದೆ, ಆ ಕಡೆ ಇಟ್ಟಿದ್ದೀನಿ ಅಲ್ಲಿ ಇಟ್ಟಿದ್ವಿ.
ಯಾವ ಸೈಡ್ ಅಣ್ಣ?
ನಡು ಸೆಂಟ್ರ್ ಕೂಡ ಈ ಥರ ಹೂವಿನ ಗಿಡ ಕೂಡ ಅಲ್ಲಲ್ಲಿ ಹೂವಿನ ಗಿಡ ಕೂಡ ಹಾಕಿದ್ದೀನಿ.
ಹಾಂ, ಇವು ಎಷ್ಟು ಪೀಸ್ ಅದಾವಣ್ಣ?
ಸೆಂಟ್ರ್ ಇವು 50 ಪೀಸ್ ಇದಾವೆ ಇವು.
50.
ಹ್ಞೂ, ಅಲ್ಲಿ
ಹ್ಞೂ
ಮನೆ ಸಣ್ಣ ಸಣ್ಣ ಫಂಕ್ಷನ್ ಬಂದರೂ ಕೂಡ ನಡೆದೋಗ್ಬಿಡುತ್ತೆ.
ಹ್ಞೂ
ಇಲ್ಲಿ ಅಲ್ಲೊಂದು ಅಲ್ಲೊಂದು ಅಲ್ಲಿಂದ ನೀರು ಸೇಬು ಹಾಕಿದ್ದೀನಿ.
ಹ್ಞೂ ನೀರು ಸೇಬು.
ಸೇಬು ಅಂತ ಇದು. ನೀರು ಸೇಬು ಅಂತ, ಸೇಬು ಹಣ್ಣು ನಮ್ಮ ಕಡೆ ಬರುತ್ತಾ ಇಲ್ಲ ಅಂತ ಇಟ್ಟಿದ್ವಿ.
ನೋಡ್ರಿ ಗೆಳೆಯರೇ, ನೀರು ಸೇಬಿನ ಗಿಡ ಹೀಗಿದೆ ನೋಡಿ. ಸೇಬಿನ ನೀರು ಸೇಬಿನ ಗಿಡ ನಮ್ಮ ಸೈಡು ಬಹಳಷ್ಟು ಜನ ಇದನ್ನು ಬೆಳೆಯೋದಿಲ್ಲ ನೋಡಿ.
ಇದು ದ್ರಾಕ್ಷಿ ಬಳ್ಳಿ ಅಂತ ಹೇಳಿ.
ದ್ರಾಕ್ಷಿ ಬಳ್ಳಿ.
ಹ್ಞೂ, ದ್ರಾಕ್ಷಿ ಬಳ್ಳಿ ಇದು. ಇದಕ್ಕೆ ಮೇಂಟೆನೆನ್ಸ್ ಮಾಡಬೇಕು. ಮೊನ್ನೆ ಇಟ್ಟಿದ್ವಿ, ಅದು ಬಿದ್ದೋಗಿದೆ.
ಹಾಂ,
ಸ್ವಲ್ಪ ಇದನ್ನೆಲ್ಲ ಫಸ್ಟ್ ಇದು ಮಾಡಿ ಒಂದು ನಾಲ್ಕು ಬೂಟ ಉಣಿ.
ಇವಕ್ಕೆ ಮೇಂಟೆನೆನ್ಸಿಗೆ
ಇಲ್ಲ, ಅವಾಗ ಸ್ಪ್ರೇ ಮಾಡ್ತಾ ಇರ್ಬೇಕು ಸ್ವಲ್ಪ ಹುಳ ಬಿದ್ದರೆ.
ಸ್ಪ್ರೇ.
ಮತ್ತು ಹಿಂಗೆ ಬಂದರೆ ಅಲ್ಲೊಂದು ಅಲ್ಲೊಂದು ದಾಳಂಬ್ರೆ ಇಟ್ಟಿದ್ದೀನಿ. ಇದು ದಾಳಂಬ್ರೆ.
ದಾಳಿಂಬೆ.
ಇದೇ ಲೈನ್ ಇದಾವಲ್ಲ, ಇಷ್ಟವ ನಮ್ಮದು ಹೊಲ. ಅಲ್ಲಿ ಒಂದು ರೂಮ್ ಕಟ್ಟಿ ಇದೆಲ್ಲ ಮೇಂಟೈನ್ ಮಾಡ್ತಾ ಇದ್ವಿ.
ಅಲ್ಲೇ ರೂಮ್. ನೋಡ್ರಿ ಕೆಳಗಡೆ ಈ 1 ಎಕರೆ ಜಮೀನಿನಲ್ಲಿ ಒಂದು 6, 7, 8 ಅಷ್ಟು ಗಿಡಗಳನ್ನು ಬೆಳೆದಿದ್ದಾರೆ.
ಇಲ್ಲಿ ಹಣ್ಣು ಬಿಟ್ಟಿದ್ದೆ ನೋಡ್ರಿ, ಇದು 2 ವರ್ಷದ ಹಣ್ಣು ಇದು.
ಹ್ಞೂ ಇದು ಯಾವ ಗಿಡನ?
ಇದು ಆರೆಂಜ್ ಇದು ಅಲ್ಲ, ಇದು ಮೋಸಂಬಿ, ಮೋಸಂಬಿ ಗಿಡ ಇದು.
ಆರೆಂಜ್ ಮೋಸಂಬಿ ಗಿಡ.
ಇದು 1 ವರ್ಷದ ಗಿಡ ನೋಡ್ರಿ, ಇದು ತ್ಯಾಗದ ಗಿಡ.
ತ್ಯಾಗದ ಗಿಡ, 1 ವರ್ಷದ ಗಿಡ ನೋಡಿ.
ಎಲ್ಲ 1 ವರ್ಷದ, 1 ವರ್ಷ ಇಟ್ಟಿದ್ವಿ.
ಹ್ಞೂ ಇಲ್ಲಿವರೆಗೆ ಬಂದಂಥ ಖರ್ಚು ಎಷ್ಟು ಇಷ್ಟು ಗಿಡ?
ಸ್ಟಾರ್ಟಿಂಗು ಒಂದು 2 ಲಕ್ಷ, ಒಂದು 4 ಲಕ್ಷ ಮಟ್ಟ ಖರ್ಚು ಮಾಡಿದ್ದೀನಿ ಈಗ.
ಹ್ಞೂ
ನೋಡೋಣ ಇನ್ನು ಮುಂದೆ ಆದಂಗೆಲ್ಲ ಆಟೋಮೆಟಿಕ್.
ಒಟ್ಟು ಎಷ್ಟು ವರ್ಷಕ್ಕೆ ಬರ್ತಾವಂತ ಹೇಳಿದ್ದಾರೆ ಇವು ಫಲ ಹಣ್ಣಿನ?
4ರಿಂದ 5 ವರ್ಷ ಅಂತ ಹೇಳಿದ್ದಾರೆ. ನಾವು 3 ವರ್ಷ ಹೇಳಿದ್ದಾರೆ, ಆದರೆ ಬರೋದು 4 ವರ್ಷಕ್ಕೆ.
5 ವರ್ಷಕ್ಕೆ ನಮಗೆ ಫಲ ದೊರಕು. ಹ್ಞೂ
ಅದು ನಾವು 5 ವರ್ಷ ಲೆಕ್ಕ ಇಟ್ಕೊಂಡಿದ್ದೀವಿ. ಎಲ್ಲ ಮಾಡ್ತಾ ಇದೀವಿ ಪ್ರಯತ್ನ ಇದೆ.
ಪ್ರಯತ್ನ. ಹ್ಞೂ
ಅದು ಬಳ್ಳಿ ಸಾಧಾರಣ ಅನ್ಸ್ಬೋದು ಎಲ್ಲರಿಗೆ, ಬಟ್ ಆದರೆ ಇದು ಎಂಥ ಪವರ್ಫುಲ್ ಇದೆ ಅಂತಂದರೆ ಗೆಜ್ಜೆಡಿಗೆ ತಪ್ಪಲ ಅಂತಾರೆ ನಮ್ಮ ಕಡೆಯಿಂದ.
ಹ್ಞೂ ಹ್ಞೂ ಹ್ಞೂ
ಇದು ಸ್ಕಿನ್ನು ತೊಗಲು ಏನೋ ಇನ್ಫೆಕ್ಷನ್ ಇದ್ದರೆ, ಸ್ಕಿನ್ ರೋಗ ಇದ್ದರೆ ಇದ್ರ ಬರೀ ರಸ ಹಚ್ಚಿದ್ರೆ ಸಾಕು, ಆಟೋಮೆಟಿಕ್ ಕಮ್ಮಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಬಟ್ ಯಾರಿಗೂ ಗೊತ್ತಿಲ್ಲ ಇದು.
ಹ್ಞೂ
ಇದು ಎಂಥ ಕೆಲಸ ಮಾಡಿ ಎಲ್ಲಿ ಬೇಕಾದ್ರೂ ಬೆಳೀತದೆ. ಇದಕ್ಕೆ ರೊಕ್ಕ ಖರ್ಚು ಮಾಡೋದು, ದುಡ್ಡು ಖರ್ಚು ಮಾಡೋದು ಬೇಕಾಗಿಲ್ಲ.
ಕುಟ್ರ್ಯಾಗ ಬದುವಿನಾಗ.
ಎಲ್ಲಿ ಬೇಕಾದ್ರೂ ಬೆಳೆಯುತ್ತೆ.
ಹ್ಞೂ
ಅದನ್ನು ಯೂಟಿಲೈಸ್ ಮಾಡೋದು ಜನಕ್ಕೆ ಗೊತ್ತಿಲ್ಲ. ಅದು ತಿಳ್ಕೊಸ್ತು ನಿಮ್ಮಂಥವ್ರು ಬಂದಿದ್ದೀರಿ, ಅದೊಂದು ಇಂಥದ್ದೊಂದು ಪಬ್ಲಿಕ್ ಮಾಡಿದರೆ ಜನಕ್ಕೆ ಉಪಯೋಗ ಆಗುತ್ತೆ ಅಂತ ನನ್ನೊಂದು ಗೆಜ್ಜಡಿಕೆ ತಪ್ಪಲ ಅಂತ ನಮ್ಮ ಕಡೆಯಿಂದ.
ಹ್ಞೂ ಹೌದು ಹೌದಣ್ಣ. ಯಾವುದಣ್ಣ ಹೆಸರು ಇನ್ನೊಂದು ಸರಿ ಹೇಳಿ? ಗೆಜ್ಜಡಿಕೆ ತಪ್ಪಲ.
ಹೌದೌದು.
ಅದು ಇನ್ನೂ ಬೇರೆ ಬೇರೆ ಹೆಸರು ಇರ್ಬೋದು, ಗೊತ್ತಿಲ್ಲ. ಒಳ್ಳೆ ಔಷಧ ಅದು.
ಹ್ಞೂ.
ಇನ್ನೊಂದು ಅಲ್ಲೊಂದು ಔಷಧ ಇದೆ, ಅಲ್ಲಿದೆ, ಹೋಗ್ಬರ್ರಿ.
ಎಲ್ಲಿ? ಹೋಗೋಣ ಬನ್ನಿ ಗೆಳೆಯರೆ. ಇನ್ನೂ ಒಂದು ಬಹಳ ಇಂಪಾರ್ಟೆಂಟ್ ಆದ ಗಿಡ ಒಂದಿದೆ, ಅದರ ಬಗ್ಗೆ ನಮ್ಮ ರೈತರಿಂದ ಒಂದು ಸಂದೇಶ.
ಇದು ಫಸ್ಟಿಗೆ ಹೇಳ್ಬೇಕಾಗ್ತದೆ.
ಹಲೋ ಗೆಳೆಯರೇ, ಇಲ್ಲಿ ಒಂದು ಗಿಡ ಇದೆ. ಆ ಸಸ್ಯ ಕಿಡ್ನಿ ಸ್ಟೋನ್ ಮತ್ತು ಕಲ್ಲನ್ನು ಕರಗಿಸುವಂಥ ಒಂದು ಸಸ್ಯದ ಬಗ್ಗೆ ನಮಗೆ ಪರಿಚಯ ಮಾಡಿಕೊಡ್ತಾರೆ ನೋಡಿ.
ಹಾಂ, ಇದೇ ಗಿಡ ನೋಡ್ರಿ, ಅದು ಹೇಳಿದಲ್ಲ, ಈ ಗಿಡ ಇದೆಲ್ಲ ನಮ್ಮ ತಾತನವರು ಹೇಳ್ತಾ ಇದ್ರು, ಇದರ್ಲಿಂದನೇ ಕಿಡ್ನಿಗಳ ಕಲ್ಲು ಕರಗಿಸ್ಬೋದು ಅಂತಂದು.
ಯಾವುದು? ಹಾಂ ಹಾಂ, ಇದೇ ಗಿಡ ನೋಡಿ ಗೆಳೆಯರೆ. ಹ್ಞೂ ಹ್ಞೂ
ಈ ತಪ್ಪಲನ್ನ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಕಿಡ್ನಿಗಳ ಕಲ್ಲೆಲ್ಲ ಇದು ಕಲ್ಲೆಲ್ಲ ಕರಿಬಿಡ್ತಾವಂತೆ.
ಹಾಂ
ಆದರೆ ಇದು ಎಕ್ಸ್ಪೆರಿಮೆಂಟ್ ಕೂಡ ಮಾಡಿದ್ದಾರೆ ಆಲ್ರೆಡಿ ನಮ್ಮ ತಾತನವ್ರು, ನಮ್ಮ ಉಪಯೋಗಿಸಿದ್ದಾರೆ.
ಅಣ್ಣ, ನೀವು ಉಪಯೋಗಿಸಿದ್ರಾ ಯಾರಿಗೇನ? ಹಾಂ
ನಮ್ಮ ರಿಲೇಟಿವ್ಗೆ ಆರಾಮಿದ್ದಿಲ್ಲ, ಈ ಥರ ತಗೊಂಡೋಗಿ ತಪ್ಪಲೆಲ್ಲ ಇದು ಮಾಡಿ ಮ್ಯಾಕ್ಸಿಮಮ್ ಈಗ ಆರಾಮಿದ್ದಾರೆ, ಆರಾಮ್ ಅಡ್ಡಾಡ್ತಾ ಇದ್ದಾರೆ, ಏನು ಪೇನ್ ಇಲ್ಲ, ಏನಿಲ್ಲ, ಚೆನ್ನಾಗಿದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ನೋಡೋಕ್ಕೆ ನಮಗೆ ಗೊತ್ತಿಲ್ಲ ಥರ ಇದೆ.
ಹ್ಞೂ.
ಯಜಮಾನ್ರು ಹೇಳಿದ ಮೇಲೆ ನಮಗೆ ಗೊತ್ತಾಗಿದ್ದು ಇದು.
ಓಹ್, ಪೂರ್ವಿಕರು ಹಿರಿಯರು ಹೇಳಿದ.
ಹಾಂ ಹಾಂ, ನಮ್ಮ ತಾತನವ್ರು ಹೇಳಿದ ಮೇಲೇ ಗೊತ್ತಾಗಿರೋದು ಇದು.
ಹ್ಞೂ ಹ್ಞೂ.
ಅದ್ರ ಹೆಸರು ಏನೋ ಹೇಳಿದರು, ನನಗೆ ಅಷ್ಟೊಂದು ನೆನಪಿಲ್ಲ. ಹಂಗಾಗಿ ಇದನ್ನು ಜಾಸ್ತಿ ಅಲ್ಲಿಂದ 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 ಇಟ್ಟಿದ್ದೀವಿ ಇದನ್ನು.
ನೋಡಿ ಗೆಳೆಯರೆ, ಇದೇ ಗಿಡ ನೋಡಿ. ನಿಮಗೆ ಈ ಗಿಡದ ಹೆಸರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ಆಲದ ಗಿಡ, ಕರಿಬೇವಿನ ಗಿಡ ಮತ್ತು ಎಲ್ಲ ಗಿಡಗಳು ಇಲ್ಲೇ ಒಂದೇ ತಲೆ ನಾವು ನೋಡಬಹುದು. ತೆಂಗಿನ ಸಸಿ ಕೂಡ ಬಹಳ ಚೆನ್ನಾಗಿದೆ. ವಾತಾವರಣ ನೋಡಿ, ಮಳೆ ಗಿಳೆ ಫುಲ್ ಆಗಿದೆ. ಮತ್ತು ಇವತ್ತು ಮಳೆ ಕೂಡ ಬರ್ತಿದೆ ಅಂತ ಹೇಳಿದ್ದಾರೆ. ನೋಡೋಣ ಸಾಯಂಕಾಲ. ದಿನ ಸಂಜೆ ಮಧ್ಯಾಹ್ನ 2 ಗಂಟೆಯಿಂದ ಸತತವಾಗಿ 3 ದಿವಸ ಕಾಲ ಮಳೆ ಬಂದಿದೆ. ನೋಡಿ, ಮಧ್ಯದಲ್ಲಿ ಬದನೆಕಾಯಿ ಗಿಡ ಕೂಡ ಬೆಳೆದಿದ್ದಾರೆ ರೈತರು. ನೋಡಿ ಗೆಳೆಯರೇ, ನಮ್ಮ ಮಾನವರಿಗೆ ಮತ್ತು ಈ ಜನಗಳಿಗೆ ಬಳಸುವಂತಹ ಗಿಡಮೂಲಿಕೆಗಳ ಬಗ್ಗೆ ಆದಷ್ಟು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡ್ತೇನೆ. ಯಾವ ತರಹ ಗಿಡ ಯಾವ ಥರ ಉಪಯೋಗ ಆಗುತ್ತೆ ಅಂತ ನಿಮಗೆ ಆದಷ್ಟು ಬೇಗ ನಾವು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ತಿಳಿಸಿಕೊಡ್ತೇವೆ. ಮತ್ತು ವಿತ್ ಜಾನುವಾರುಗಳು ಮತ್ತು ದನಗಳು, ಕರುಗಳು ಈ ಥರ ಅವಕ್ಕೆ ಜಾಸ್ತಿ ಏನನ್ನ ಆರಾಮಿಲ್ಲದಂಗಾದರೆ, ಕಾಲು ನೋವು ಮತ್ತು ಗೊಚ್ಚೆತಕ ಆಗುತ್ತವಲ್ಲ, ಆ ಥರ ಏನನ್ನ ಗಾಯಗಳಾದರೆ ನಿಮಗೆ ಆದಷ್ಟು ಬೇಗ ನಾವು ಯಾವ ಸಸಿ ಯಾವುದಕ್ಕೆ ಕೊಟ್ಟರೆ ಇದರ ಬಗ್ಗೆ ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ತಿಳಿಸಿಕೊಡ್ತೇವೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಲೈಕ್
ಲೈಕ್ ಮಾಡಿ. Thank you, thank you. ಎಲ್ಲರಿಗೂ ಧನ್ಯವಾದಗಳು.